Welcome back to my social media. ನಾನು ನಿಮ್ಮ ಪ್ರೀತಿ ಆಜಾವಿ ಮಾತಾಡ್ತಾ ಇದ್ದೀನಿ. ಅಮರ್ನಾಥ್ ಯಾತ್ರೆದು ಮತ್ತೊಂದು ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಸ್ಪೆಷಲಿ ಕೆಲವು ಜಾಗಗಳಲ್ಲಿ ಅಲ್ಲಿ ವಾಯ್ಸ್ ಓವರು ಇದೆ, ಬಟ್ ನಾನು ಅದನ್ನು ಹಾಕೋಕ್ಕಾಗೋದಿಲ್ಲ. ಎಲ್ಲ ಕಡೆನೂ ಕೂಡ ದೇವ್ರ ಸಾಂಗ್ ಹಾಕಿರ್ತಾರೆ. ಯೂಶಲಿ ನಾವು ದೇವ್ರ ಸಾಂಗ್ ಹಾಕಿದ್ರೆ ನಾವು ಯೂಟ್ಯೂಬಲ್ಲಿ ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲೇ ಅಪ್ಡೇಟ್ ಮಾಡಿದ್ರು ಕಾಪಿರೈಟ್ಸ್ ಬೀಳುತ್ತೆ, ನಾವು ಹಾಕಿರೋ ವೀಡಿಯೋ ಕೂಡ ವೇಸ್ಟೇಜ್ ಆಗುತ್ತೆ, ವ್ಯೂವರ್ಸು ಕಡಿಮೆ ಆಗ್ತಾರೆ ಅದರಿಂದ ಅಂತ ಹೇಳಿದ್ರು. ಸೊ ನಾನು ಕೂಡ ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈಗ ನಾನು ತೋರಿಸ್ತಿರೋ ಟೆಂಟ್ ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಕೆಳಗಡೆ ಮಲ್ಕೊಳ್ಳೋಕ್ಕೆ ದಯವಿಟ್ಟು ಹೋಗಬೇಡಿ. ಕಡಿಮೆ ರೇಟ್ ಇರುತ್ತೆ ಅಂದ್ಬಿಟ್ಟು ನಾವು ಅಲ್ಲಿ ಪ್ರೈಸ್ ಕೊಟ್ಬಿಟ್ಟು ಕೆಳಗಡೆ ಮಲ್ಗೋಕ್ಕೆ ಅಂತ ಹೋಗ್ತೀವಿ, ಕಷ್ಟ ಆಗುತ್ತೆ. ಸೊ ಹಾಗಾಗಿ ಕೆಳಗಡೆ ಮಲ್ಗೋದಕ್ಕೆ ಹೋಗಬೇಡಿ, ತುಂಬ ಪ್ರಾಬ್ಲಮ್ಸ್ಗಳಾಗುತ್ತೆ. ಶೇಷ್ನಾಗಿಂದ ಈಗ ನಾವು ಪಂಚತರಣಿಗೆ ಹೋಗ್ತಾ ಇದ್ದೀವಿ. ಸೊ ಪಂಚತರಣಿ ತನಕ ತುಂಬ ವೆದರು ಚೇಂಜ್ ಆಗುತ್ತೆ, ತುಂಬ ಕೋಲ್ಡೆಸ್ಟ್ ಆಗುತ್ತೆ, ಮಿಸ್ಟ್ ಬರುತ್ತೆ. ಸೊ ಅದಲ್ದಂತೆ ತುಂಬ ಬಿಸಿಲು ಜಾಸ್ತಿ ಆಗುತ್ತೆ. ಈ ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗೋದು ಹೆವಿ ಟಫೆಸ್ಟ್ ಪ್ಲೇಸ್ ಅಂತೆ ಇದು, ಶೇಷ್ನಾಗಿಂದ ಪಂಚತರಣಿಗೆ ಹೋಗೋದಕ್ಕೆ. ಸೊ ಯಾಕೆ ಈ ಜಾಗದಲ್ಲಿ ಇಷ್ಟೊಂದು ಟಫ್ ಇರುತ್ತೆ ಅಂತಂದರೆ, ಹೋಗ್ತಾ ಹೋಗ್ತಾ ನಾವು ತುಂಬ ಹೈಟ್ ಹತ್ತುತ್ತಾ ಇದ್ದೀವಿ ನಾವು. ಅದು ಎಷ್ಟು ಹೈಟ್ ಹೋಗ್ತೀವಿ ಅನ್ನೋದನ್ನು ಕೂಡ ಅಲ್ಲಿ ಹಾಕಿರ್ತಾರೆ. ಮುಂದೆ ಹೋದಾಗ ನಾನು ಕಂಪ್ಲೀಟ್ ಇದನ್ನು ಅಪ್ಡೇಟ್ ಮಾಡ್ತೀವಿ. ನಾವು ಶೇಷ್ನಾಗದಲ್ಲಿ ಉಳ್ಕೊಂಡಿದ್ದಾಗ ಅಂದರೆ ಒಂದೇ ಒಂದು ಇದ್ದಿದ್ದು ಭಂಡಾರ ಅಂತ. ಸೊ ಈ ಭಂಡಾರದಲ್ಲಿ ಸ್ವಲ್ಪ ಕಡಿಮೆ ಫುಡ್ಡು ಇದ್ದಿದ್ದು, ಎಷ್ಟಾಗುತ್ತೋ ಅಷ್ಟೇ ತಿನ್ನೋಣ ಅಂತ ಲೈಟಾಗಿ ಒಂದೇ ಒಂದು ರೋಟಿ ತಿಂದು ನಮ್ಮ ಟ್ರೆಕ್ಕಿಂಗು ಶುರು ಮಾಡಿದ್ದೀವಿ ನಾವು. ಇವಾಗ ನಾವು ಶುರು ಮಾಡ್ತಿದ್ದಂಗೆ ಫಸ್ಟು ನಮಗೆ ಚೆಕಿಂಗ್ ಮತ್ತೆ ಶುರುವಾಗುತ್ತೆ ಇಲ್ಲಿ. ಆ್ಯಸ್ it is ಮತ್ತೆ ಬಾಡಿ ಚೆಕ್ ಮಾಡಿ ಮತ್ತು ಲಗೇಜ್ನು ಕೂಡ ಚೆಕ್ ಮಾಡಿ ಹೊರಗಡೆ ಬಿಡ್ತಾರೆ. ಸೊ ಹೊರಗಡೆ ಹೋಗ್ತಿದ್ದಂಗೆ ತುಂಬ ಜನ ಗೈಡ್ ಮಾಡ್ತಾಯಿದ್ರು. ಸೊ ಇವತ್ತಿನ ವೆದರು ತುಂಬ ಚೆನ್ನಾಗಿಲ್ಲ, ನಿಮಗೆ ಸ್ವಲ್ಪ ಪ್ರಾಬ್ಲಮ್ಸ್ಗಳಾಗುತ್ತೆ, ಲಗೇಜ್ನ ಯಾರಿಗಾರು ಕೊಟ್ಬಿಡಿ, ಇಲ್ಲ ಅಂತ ತೊಗೊಂಡೋಗೋರಿಗೆ ದುಡ್ಡು ಅಂತ ಚಾರ್ಜ್ ಮಾಡ್ತಾರೆ, ಇಲ್ಲಾಂದ್ರೆ ಕುದುರೆಲಾರು ಹೋಗ್ಬಿಡಿ ಸೇಫ್ ಆಗುತ್ತೆ ಅಂದರು. ಸೊ ನಾವು ಕೂಡ ಸರ್ಚ್ ಮಾಡ್ತಾಯಿದ್ವಿ, ಅದಕ್ಕೆ ಅಂತ ಒಬ್ಬರು ಸಿಕ್ಕಿದ್ರು ನಮಗೆ.
आपका नाम?
तुम्हारा नाम?
यासीन अमन।
यासीन अमन।
Yes sir.
कितना साल काम करते भाई?
मुझे सर 2008 के बाद तो यहाँ काम कर रहा हूँ।
2008 में।
हाँ, कल मैं बालटाल से आ रहा हूँ।
बाल्टा से।
हाँ।
हाँ हाँ।
चलो ठीक है, ले लो।
और आप अपना नंबर लिख के दीजिए।
हाँ।
In any case phone
तुम्हारा नंबर फोन
फोन नहीं क्या आपका?
नहीं, साथ ही चलेंगे। फ़ोन भी है मेरे पास है, मेरा एयरटेल नंबर है, वो पाँच तरनी में पहुँच के चलता है, पाँच तरनी से आगे एयरटेल।
हाँ हाँ।
यहाँ BSNL and जियो ही चलता है। मेरा 9622002498 phone number है।
भाई अभी एक बार बात करो, कॉल करो।
मगर आप अपना फ़ोन नंबर दीजिए।
ನಿಮ್ದು ಹೇಳ್ಬಿಡಿ.
और प्लीज़ एक बार पहुँचे, मैंने चारों बैग इन कपल के भी आपको ही हवाले करने हैं।
हाँ ओके ओके, हाँ ठीक है, हमारे हवाले करने के बाद चलो।
हाँ, और अगर मतलब बैग आपका कोई सामान कोई चीज़ वो आप उसके बाद भी मेरा कार्ड है आपके पास, आप कंफर्म कर लेना, लेकिन चेक करना क्योंकि कल आप दूसरा पोर्टर करोगे, आप सामान वामान ये हमारी रिस्पॉन्सिबिलिटी है। और प्लीज़ पॉसिबल हो तो आप भी थोड़ा तेज़ चलें, क्योंकि 2 बजे से पहले मतलब कोशिश करें।
हाँ हाँ हाँ, हम आज रीच करना ही है, हमें हमारा माइंड सेट है।
हाँ हाँ, तो हो गया पॉसिबल अच्छे से, तो मैं आपके साथ बालटाल भी जा
60।
ಇವ್ರ ನಂಬರ್
ಎತ್ಕೊಂಡಿರು.
सकता हूँ, मैं आपको गुफा में भी छोड़ दूंगा।
ಬ್ಲ್ಯಾಕ್ ಒಂದು ಎತ್ಕೋ, ಏನಾರು ಒಂದು ಹಾಕೊಂಡಿರು.
बोलिए नंबर।
ನಂಬರ್ ಹೇಳ್ಬಿಡಿ ನಿಮ್ಮದು.
ನನ್ನ ಬಾಯಲ್ಲಿಲ್ಲ.
ಹಾಂ.
60.
ಯಾರು, ನಿಮ್ದು ಹೊಸ ನಂಬರ್ ಅಲ್ವಾ?
600.
600.
600.
52.
52.
95.
95.
45.
45.
6.
6.
ಹ್ಞೂ.
3 5 7। ठीक है सर, किसी भी नंबर से मैं आपको कॉल कर सकता हूँ। इन एनी केस मेरा फ़ोन स्विच ऑफ हो गया तो ठीक है, और कोशिश करेंगे साथ साथ नहीं चलने की, फिर भी ये आप मेरा ये रख लेना।
हाँ। नहीं, आप जाके रेस्ट कर लो, हमारा पूरा सा हम आते हैं।
हाँ।
घोड़ा नहीं चाहिए साहब, मैं घोड़ा है ना, क्यों दूसरा घोड़ा?
ये तो मौसम का क्या है, मौसम खराब है इसलिए हम कह रहे हैं।
ಏನು ಬೇಡ ನಮಗೆ ಲಗೇಜ್ ಎತ್ಕೊಂಡು ಹೋಗ್ತೀವಿ ಹೋಗ್ತೀವಿ ಅಂದ್ರೂ ಇಲ್ಲಿರೋರು ಬಿಡಲ್ಲ, ತುಂಬಾ ಹೆವಿ ಫೋರ್ಸ್ ಮಾಡ್ತಾರೆ. ಪಾಪ ಅವ್ರಿಗೂ ಒಂದು ಜೀವನ ಹಾಕ್ಬೇಕಲ್ಲ ಪಾಪ. ನಾವು ಟೂರಿಸ್ಟ್ ಬಂದರೆ 2 ತಿಂಗಳಲ್ಲಿ ಅವ್ರಿಗೆ ಸಂಪಾದನೆ, ಇಲ್ಲ ಅಂದ್ರಿಲ್ಲ. ಅದಕ್ಕೋಸ್ಕರ ಪಾಪ ಅವ್ರಿಗೆ ನಮ್ಮ ಲಗೇಜ್ಗಳು ಹಾಕಿ 1,500 ರೂಪಾಯಿ ಫಿಕ್ಸ್ ಮಾಡಿದ್ದೀವಿ. ನೋಡುವ, ಲಗೇಜ್ ತೊಗೊಂಡು ಒಂದು 10 ಕಿಲೋಮೀಟ್ರ್ ಬರ್ತಾರೆ, ಇನ್ನು ಮಿಕ್ಕಿದ್ದು ಮಾತ್ರ ನಾವು ಇದು ಮಾಡ್ತೀವಿ. ಯಾಕೆ ಇದು ಇನ್ನು ಹೋಗೋ ಜಾಗ ಫುಲ್ಲು ಟಫೆಸ್ಟ್ ಪ್ಲೇಸ್ ಅಂತೆ. ಸೊ ಅದಕ್ಕೋಸ್ಕರ ಅಷ್ಟೇ. ಹಾಗಾಗಿ
Panchtarni, Sheshnag to
ಹಾಂ,
Panchtarni Panchtarni.
Panchtarni for 4 bag charges 1800 rupees.
Panchtarni. ಹಾಂ ಹಾಂ ಹಾಂ
2 bags 1000 and 2 bags 4 4.
ಹಾಂ, okay.
Okay भाई साहब।
ಅವರೆಲ್ಲ ಹೇಳಿದ್ದನ್ನು ನಾವು ಕೂಡ ಜಾಸ್ತಿ ನಂಬಲಿಲ್ಲ. ಏನಾಗುತ್ತೋ ಆಗಲಿ ನೋಡೇ ಬಿಡೋಣ ಅಂತ ಲಗೇಜ್ ಇರಲಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿದೆ. ಸೊ ನನ್ನೊಂದು ಚಿಕ್ಕ ಬ್ಯಾಗ್ ಇತ್ತಲ್ಲ, ಸೊ ಚಿಕ್ಕ ಬ್ಯಾಗ್ ಒಂದು ಹಾಕ್ಕೊಂಡು. ಸೊ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಆ್ಯಕ್ಚುಲಿ ಈ ಜಾಗದಲ್ಲಿ ಲ್ಯಾಂಡ್ ಸ್ಲೈಡು ತುಂಬ ಆಗುತ್ತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ವೆದರು ಹೇಳ್ಕೊಂಡಷ್ಟು ಸುಲಭ ಇರಲಿಲ್ಲ ನಮಗೂ. ಹೋಗ್ತಾ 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 ಜಸ್ಟು 1 ಕಿಲೋಮೀಟರ್ ಅಷ್ಟೇ ಬಂದಿದ್ದು ನಾವು, ಬ್ರೀತಿಂಗಿಗೆ ಪ್ರಾಬ್ಲಮ್ ಶುರುವಾಗೋಯ್ತು. ಸೊ ಅಲ್ಲಿಂದ ನೆಕ್ಸ್ಟು ನಾವು MG top ಅಂತ ಇದೆ. ಸೊ ಆ MG ಟಾಪ್ನ ರೀಚ್ ಆಗೋ ತನಕನೂ ಕೂಡ ವೆದರು ತುಂಬಾ ಚೇಂಜಸ್ ಆಗ್ತಾ ಇರುತ್ತಂತೆ. ಸೊ ಅಂದರೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗೋದು, ಮತ್ತು ತುಂಬ ಹೀಲ್ಸ್ ಅಲ್ವಾ, ಅಂದರೆ ತುಂಬ ಹೈಟು ಜಾಗ ಇದು, ಹೆವಿ ಎತ್ತರದಲ್ಲಿದೆ. ಆ ಹೈಟ್ನ ಹತ್ಕೊಂಡು ಹೋಗ್ಬೇಕು ಅಂದರೆ ಟಫು, ಅಂದರೆ ತುಂಬ ಸೀರಿಯಸ್ಸಾಗಿ ಟಫೇ ಅದು. ಸೊ ನಾವು ಎಲ್ಲನೂ ತೆಗೆದು ಅಲ್ಲಿ ಕೊಟ್ಬಿಟ್ಟಿದ್ದೀವಿ, ವಾಟರ್ ಕೂಡ ಇಲ್ಲ, ಏನೂ ಇಲ್ಲ. ಸೊ ಹೇಗಪ್ಪ ಅನ್ನಿಸ್ಬಿಟ್ಟಿತ್ತು. ಸ್ವಲ್ಪ ದೂರ ಸ್ವಲ್ಪ ದೂರ ನಡ್ಕೊಂಡು ಹೋಗೋದು. ಯಾಕೆಂದರೆ ನಾನು ತೋರಿಸ್ತಾ ಇರ್ಬೋದು, ಅಷ್ಟು ಅಂದರೆ ತುಂಬ ಹೈಟ್ ಜಾಗ ಅದು. ಹೋಗ್ತಾ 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 ಹೆವಿ ಟಫೆಸ್ಟೇ ಅದು. ಆಲ್ಮೋಸ್ಟ್ ನಾವು ನೋಡ್ದಂಗೆ ಅಲ್ಲೆಲ್ಲ ಕೂತ್ಕೊಂಡು ಮಾತಾಡ್ತಾವ್ರೆಲ್ಲರೂ ಕೂಡ ಏನು ಮಾಡಿದ್ರು, ಕುದುರೆ ಸಜೆಸ್ಟ್ ಮಾಡಿ ತುಂಬ ಜನ ಕುದುರೆಯಲ್ಲೇ ಹೋದರು. ಯಾಕೆ ಬೇಕು ರಿಸ್ಕ್ ಎಲ್ಲ ತೊಗೊಳೋದು ಬೇಡ, ನಾವು ಸೇಫಾಗಿ ಹೋಗಿ ತಲುಪಿದ್ರೆ ಸಾಕು ಅನ್ನೋ ಲೆಕ್ಕಾಚಾರಕ್ಕೆ. ಬಟ್ ನಾವು ಪ್ರಾಣಿಗಳನ್ನ ತುಂಬ ಇಷ್ಟಪಡೋದು ನಿಮಗೆಲ್ಲರೂ ಕೂಡ ಗೊತ್ತಿದೆಯಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಪ್ರಾಣಿನ ಹಿಂಸೆ ಕೊಡೋದು ಬೇಡ ಅಂತೇಳಿ ಡಿಸೈಡ್ ಮಾಡಿ ಅವ್ರು ತುಂಬ ಫೋರ್ಸ್ ಮಾಡಿದ್ರಲ್ಲ ಅಂದ್ಬಿಟ್ಟು ಅವ್ರಿಗೆ ಲಗೇಜ್ ಮಾತ್ರ ಕೊಟ್ವಿ ಅಷ್ಟೇ. ಸೊ ನಮ್ಮ ಲಗೇಜ್ ಎತ್ಕೊಂಡು ಬರೋರು ಕೂಡ ನನ್ಗೆ ಸ್ವಲ್ಪ ಸ್ಟ್ಯಾಮಿನಾ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅವ್ರಿಗಿಂತ ಮುಂಚೆನೇ ಹೋಗ್ತಾ ಇದ್ದೆ ಯಾವಾಗ್ಲೂ ಶಾರ್ಟ್ಕಟ್ನ ನೋಡ್ಕೊಂಡು ನೋಡಿಕೊಂಡು. ಸೊ ನನಗೆ ಎವ್ರಿ ಡೇ ನಾನು ಕಳೆದ ವೀಡಿಯೋದಲ್ಲೂ ಕೂಡ ಹೇಳಿದೆ, ನಾನು ಚಾಮುಂಡಿ ಬೆಟ್ಟನ ಹತ್ತಿ ಇಳಿಯೋದ್ರಿಂದ ನನಗೆ ತುಂಬ ಹೆಲ್ಪ್ ಆಯಿತು ಅಂತ. ಸೊ ಸೀರಿಯಸ್ಸಾಗಿ ಏನೇ ಒಂದು ಮಾಡ್ತೀವಿ ಅಂದರೆ ಸ್ವಲ್ಪ ಟ್ರೈನಿಂಗ್ ಇರಬೇಕು, ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರಬೇಕು. ಸೊ ಏನೂ ಇಲ್ಲದಂತೆ ಸುಮ್ಮನೆ ಬಂದು ನಾವು ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸಿದ್ವಿ, ನಮಗೇನು ಕೊಡಲ್ವಾ ಬಿಡಲ್ವಾ ಹಾಗೆ ಹೇಗೆ ಅಂದ್ಕೊಂಡು ಸೊ ನಾವು ಬರ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ ಅದು. ಹಾಗಾಗಿ ಅಷ್ಟೇ. ಬಟ್ಟು ಧೈರ್ಯ ಮಾಡಿ ಬರೋಕ್ಕೆ ಶುರು ಮಾಡಿದ್ವಿ. ನನ್ನ ವೈಫ್ಗಂತೂ ವಾಟ್ರು ಬಾಟ್ಲು ಮತ್ತು ಬ್ಯಾಗ್ ಹಾಕ್ಕೊಂಡಿರೋದ್ರಿಂದ ಅವಳು ಕುಡಿಯೋಕ್ಕೆ ನೀರೆಲ್ಲ ಸಿಕ್ತು. ಸೊ ಸೇಫಾಗಿ ಅವಳು ಕೂಡ ನಿಧಾನಕ್ಕೆ ತುಂಬ ಸ್ಲೋಲಿ, ತುಂಬ ತುಂಬ ಸ್ಲೋ ಆಗಿ ಹೋದ್ಲು. ಯಾಕೆಂದರೆ ಆಕ್ಸಿಜನ್ ಲೆವೆಲೇ ತುಂಬ ಕಡಿಮೆ ಆಗ್ಬಿಟ್ಟಿದೆ ಅಂತ. ಜಸ್ಟ್ ನಾವು ಬಂದಿದ್ದೆ 2 ಕಿಲೋಮೀಟರ್ಸ್ ಅಷ್ಟೇ. ಸೊ ನೆಕ್ಸ್ಟು ಭಂಡಾರಕ್ಕೆ ನಾವು ರೀಚ್ ಆಗಬೇಕು. ಸೊ ಭಂಡಾರಕ್ಕೆ ಬರೋ ತನಕನೂ ಕೂಡ ಎಷ್ಟು ಪೀಕ್ ಅನ್ನಿಸ್ತಿದ್ದು. ಸೊ ಆ ಪೀಕ್ನ ಮುಗಿಸ್ಕೊಂಡು ಬರ್ತಿದ್ದಂಗೆ ಅಲ್ಲಿ ನಡ್ಕೊಂಡು ಹೋಗೋದಕ್ಕೂ ತುಂಬ ಕಷ್ಟ, ಬಟ್ ಜಾರೋದು ಸ್ಕಿಡ್ಡಾಗಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಕೆಲವು ಜಾಗಗಳಲ್ಲಿ ಕುಡಿಯೋಕ್ಕೆ ಬಿಸಿನೀರು ವ್ಯವಸ್ಥೆ ಇದೆ. ಸೊ ಅಲ್ಲಿಂದ ಅಂದರೆ ಕರೆಕ್ಟು ಪ್ರಾಪರ್ ಪ್ಲ್ಯಾನ್ ಮಾಡಿದ್ದಾರೆ. ಅಂದರೆ ಇಷ್ಟು ಕಿಲೋಮೀಟರ್ಸಿಂದ ಇಷ್ಟು ಕಿಲೋಮೀಟರ್ಸ್ ತನಕ ಬರ್ತಿದ್ದಂಗೆ ಅವ್ರಿಗೆ ಎನರ್ಜಿ ಡೌನ್ ಆಗಿಬಿಡುತ್ತೆ. ಸೊ ಆವಾಗ ಅವ್ರಿಗೆ ಎನರ್ಜಿ ಫಿಲ್ ಮಾಡಲೇಬೇಕು ಅಂದ್ಬಿಟ್ಟು ಅನ್ನೋ ಕಾರಣಕ್ಕೋಸ್ಕರ ಸೊ ಅಷ್ಟು ದೂರದಿಂದ ಅಷ್ಟು ದೂರ ಅಂದರೆ ಒಂದು ಇಷ್ಟು ಡಿಸ್ಟೆನ್ಸ್ ಅಂತ ಇದೆ, ಜಸ್ಟ್ 2 ಕಿಲೋಮೀಟರ್ಸ್ ಬಂದಿರೋದು. ಈ 2 ಕಿಲೋಮೀಟ್ರ್ ನಾವು ಬರೋದಕ್ಕೆ ಕಡಿಮೆ ಅಂದರೂ 2.5 ಅವರ್ ತೊಗೊಂಡಿದ್ದೀವಿ. ಯಾಕೆಂದರೆ ಅಷ್ಟು ಸ್ಲೋಲಿ ಬರೋಕ್ಕೆ ಸಾಧ್ಯ ಅಲ್ಲಿ, ತುಂಬ ಏನು ಸ್ಪೀಡಾಗಿ ಬರೋಕ್ಕಾಗಲ್ಲ. ಮತ್ತು ಅಲ್ಲಿಂದ ಬರ್ತಂಗೆ ಮತ್ತೆ ಅಗೇನ್ ಊಟ. ಊಟ ತಿಂಡಿಗಂತೂ ಸೀರಿಯಸ್ ಆಗಿ ಎಲ್ಲೂ ಕೂಡ ಬೇಜಾರಾಗೋದಿಲ್ಲ. ಯಾಕೆಂದರೆ ನಮಗೆ ಅಲ್ಲಿ ಫುಡ್ಡು ಅಡ್ಜಸ್ಟ್ ಆಗಬೇಕು. ಸಮ್ ಟೈಮ್ ಕೆಲವೊಂದು ಜಾಗದಲ್ಲಿ ಆಗ್ತಾ ಇರಲಿಲ್ಲ ಅಷ್ಟೇ. ಬಟ್ ಎಲ್ಲ ಕಡೆಯೂ ಕೂಡ ಅಂದರೆ ಸಿಹಿ ಅನ್ನೋದಂತೂ ಎಲ್ಲ ಸ್ಟಾಕ್ ಇರೋದು ಅಲ್ಲಿ ತಿನ್ನೋಕ್ಕಂತೂ. ಬಟ್ ಎಲ್ಲೂ ಕೂಡ ವೇಸ್ಟ್ ಮಾಡಬಾರ್ದು ಅಂತ ಸ್ವಲ್ಪ ಸ್ವಲ್ಪನೇ ಕೊಡೋದವರು. ಅದನ್ನೆಲ್ಲ ತಿನ್ಕೊಂಡು, ನಾನು ಜಾಸ್ತಿ ತಿನ್ನೋದು ಬೇಡ ಅಂದರೆ ರೈಸ್ ಐಟಮ್ ಏನಾದ್ರು ತಿಂದರೆ ಹತ್ತೋದಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ಯಾಕೆಂದರೆ ಹೊಟ್ಟೆ ತುಂಬ ಊಟ ಬಿದ್ದರೆ ಓಡೋಕ್ಕೆ ಕಷ್ಟ ಆಗುತ್ತೆ ಅಂತ ನನ್ನ ಬಾಡಿ ನನಗೆ ಗೊತ್ತು ಅಡ್ಜಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಚೆಕ್ ಮಾಡ್ಕೊಂಡಿದ್ದೆ. ಬಟ್ ನಾನು ಏನು ಮಾಡಿದೆ, ಸ್ವಲ್ಪ ಸ್ವಲ್ಪ ಅಷ್ಟೇ ಅಂದ್ಬಿಟ್ಟು ಒಂದು 4 ಥರ ಸ್ವೀಟ್ಸ್ ತಿಂದು ಬಿಸಿನೀರು ಕುಡಿದು ಅಲ್ಲಿಂದ ಶುರು ಮಾಡಿದ್ವಿ. ಬಟ್ ಅಮರ್ನಾಥ್ ಯಾತ್ರ ಮಾಡಬೇಕಾದ್ರೆ ನೆಟ್ವರ್ಕಿಗೆ ತೊಂದರೆ ಆಗೋದಿಲ್ಲ. ಯಾಕೆಂದರೆ ಜಿಯೋ ನೆಟ್ವರ್ಕ್ ಇದೆ, ಏರ್ಟೆಲ್ ಇದೆ, BSNL ಇದೆ. ಸೊ ಹಾಗೆಯೇ ಮೊಬೈಲ್ನ ಚಾರ್ಜ್ ಮಾಡ್ಕೊಳ್ಳೋಕ್ಕೂ ಅಂತ ಭಂಡಾರದಲ್ಲಿ ಒಂದು ಪ್ಲೇಸ್ಮೆಂಟ್ ಇಟ್ಟಿದ್ದಾರೆ. ಸೊ ಈ ಜಾಗದಲ್ಲಿ ಬಂದು ಫಾಸ್ಟ್ ಚಾರ್ಜರ್ ಇತ್ತು ಅಂದರೆ ಸೊ ಫಾಸ್ಟ್ ಚಾರ್ಜರ್ ಹಾಕೊತಿದ್ದಂಗೆ ಇಮಿಡಿಯೇಟಾಗಿ ನಮಗೆ ಚಾರ್ಜ್ ಆಗುತ್ತೆ. ಸೊ ಬೆಳಿಗ್ಗೆ ನಾನು ತಿಂಡಿ ಇಷ್ಟೇ ಮಾಡಿದ್ದು ನಾನು ಅವತ್ತಿನ ದಿನ. ಸೊ ತಿಂಡಿ ಮುಗಿಸ್ಕೊಂಡು ಮತ್ತೆ ಶುರು ಮಾಡಿದ್ವಿ. ಕುದುರೆಗಳೆಲ್ಲ ನಿಲ್ಲಿಸಿರೋದು ನೋಡಿ ನನಗೆ ಯಾಕೋ ಬೇಜಾರಾಯಿತು. ಸೊ ಇವ್ರಿಗೆ ಒಂದು ಒಳ್ಳೆ ಫುಡ್ ಕೊಡ್ತಾರೋ ಇಲ್ವೋ, ವಾಟರ್ ಅಂತೂ ಅಲ್ಲಿ ಹರ್ಕೊಂಡು ಬರೋದನ್ನೇ ಕುಡಿಬೇಕು. ಸೊ ಇದಕ್ಕೂ ಬಿಫೋರ್ ನಾವು ನೋಡ್ದಂಗೆ ಅದೇ ನೀರಲ್ಲೇ ಯೂರಿನ್ ಪಾಸ್ ಮಾಡ್ತಾರೆ. ಮುಂದೆ ಹೋದರೆ ಅದರಲ್ಲೇ ರೆಸ್ಟ್ ರೂಮ್ಗೆ ಹೋಗಿ ಓಡ್ ಬಂದು ಅಲ್ಲೇ ಕೂಡ ವಾಶು ಮಾಡೋದು. ಸೊ ಈಗ ಅದೇ ನೀರನ್ನ ಕುದುರೆನೂ ಕುಡಿಬೇಕು. ಸೊ ಈ ಥರ ಪರಿಸ್ಥಿತಿ. ಬಟ್ ಆಕ್ಸಿಜನ್ ಲೆವೆಲ್ ಒಬ್ರಿಗೆ ನನ್ನ ಕಣ್ಮುಂದೆನೇ ಕಡಿಮೆ ಆಗಿ ಆಕ್ಸಿಜನ್ ಫಿಲ್ ಮಾಡಿದ್ರು ಅವರು. ಸೊ ಅಂದರೆ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ಆರ್ಮಿಯವ್ರಿಗಂತೂ ಹ್ಯಾಟ್ಸ್ ಆಫ್ ಹೇಳಬೇಕು. ತುಂಬ ಅಂದರೆ ಆ್ಯಕ್ಚುಲಿ ಅದನ್ನು ಹೇಳೋಕ್ಕೆ ಆಗೋದಿಲ್ಲ. ನಾನು ಕಣ್ಮುಂದೆ ನೋಡಿರೋದನ್ನ ಎಷ್ಟೋ ಘಟನೆಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೋದು ಅಷ್ಟೇ. ಸೊ ಈ ವ್ಯಕ್ತಿಗೆ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ಸೊ ಇವರು ಒಂದು ಕಂಪ್ಲೀಟ್ ಆಕ್ಸಿಜನ್ ಫಿಲ್ ಮಾಡಿ ಇವರಿಗೆ ಮತ್ತೆ ರೀಫಿಲ್ ಮಾಡಿದ್ದಾರೆ. ಫುಲ್ ಚಾರ್ಜ್ ಆಗಿ ಮತ್ತೆ ಇವರು ವಾಕ್ ಶುರು ಮಾಡಬೇಕು ಇವರು. ಬಟ್ ಅದೆಲ್ಲದಕ್ಕಿಂತ ನನ್ನ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಏನಪ್ಪ ಅಂತಂದರೆ, ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಲ್ಲ, ಸೊ ಅದು ನನಗೆ ತುಂಬ ಬೇಜಾರಾಯಿತು ಆ ಟೈಮಲ್ಲಿ. ಯಾಕೆಂದರೆ ಎಲ್ಲೆಲ್ಲಿ ಉಳ್ಕೊಂಡಿರ್ತಾರೆ ಆ ಜಾಗಗಳಲ್ಲೆಲ್ಲನೂ ಕೂಡ ಚಿಕ್ಕ ಚಿಕ್ಕದು, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಸೊ ಆ ಥರ ಒಂದು ಕಲ್ಲುಗಳೆಲ್ಲ ತೆಗ್ದು ಅದರಲ್ಲಿ ನೀರು ಬರುತ್ತಲ್ಲ, ಆ ನೀರನ್ನ ಪ್ಯೂರಿಟಿ ಆಗೋ ತನಕ ವೆಯ್ಟ್ ಮಾಡಿ ಅದನ್ನು ಒಂದು ಇದರಲ್ಲಿ ನೀರು ಕುಡಿಯೋದು ಆರ್ಮಿಯವ್ರು ಮಾತ್ರ. ಸೊ ಇದನ್ನೆಲ್ಲ ಹೇಳಬಾರ್ದು, ಬಟ್ ಕಣ್ಣಾರೆ ನೋಡಿ ನಮಗೂ ಸ್ವಲ್ಪ ಬೇಜಾರಾಯಿತು. ಸೊ ಇವ್ರಿಗೆ ಯಾವುದೇ ರೀತಿ ಸ್ಪೆಷಾಲಿಟಿಗಳು ಇರೋದಿಲ್ಲ. ಈ 2 ಮಂತ್ಸ್ ಮಾತ್ರ ಇವರು ಇರೋ ಅಷ್ಟು ದಿನವೂ ಹೈಲಿ ರಿಸ್ಕೇ ಇವ್ರಿಗೆ. ವೆದರ್ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ಅಂತ, ಆ ಥರ ವೆದರ್ನಲ್ಲೂ ಕೂಡ ಅವ್ರು ಅಲ್ಲೇ ಇರಬೇಕು. ಯಾರು ಹೋಗೋದಕ್ಕೂ ಆಗಲ್ಲ, ಬರೋದಕ್ಕೂ ಆಗಲ್ಲ. 24 ಅವರ್ಸ್ ಅಲ್ಲೇ ಇದ್ದು ಅಲ್ಲಿಂದ ಅಂದರೆ ಇವರು ಸ್ವಲ್ಪ ಚೇಂಜಸ್ ಆಗ್ತಾ ಇರ್ತಾರೆ, ಮೂವ್ಮೆಂಟ್ ಆಗ್ತಾ ಇರ್ತಾರಂತೆ. ಸೊ ಈ ಜಾಗದಿಂದ ಮತ್ತೊಂದು ಜಾಗ, ಮತ್ತೊಂದು ಜಾಗದಿಂದ ಆ ಥರ ಅಂದ್ಬಿಟ್ಟು ಅಂತ. ಸೊ ಇಲ್ಲೊಂದು ವ್ಯಕ್ತಿಗೂ ಕೂಡ ಹಾಗೇನೆ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿ ತುಂಬ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ರು ಅವರು. ಅವ್ರನ್ನ ಮಾತಾಡ್ಸಿದ್ವಿ, ಬಟ್ ಅವರು ಹ್ಞೂ ಓಕೆ ಅಂತಂದರು. ಬಟ್ ಮತ್ತು ಅದು 2-3 ಅವರ್ಸ್ ಆದಮೇಲಿಂದನೇ ಫುಲ್ಲು ರೆಸ್ಟ್ ತೊಗೊಂಡು ವಾಪಸ್ ಬಂದಿದ್ದು. ಬಟ್ ಈಗ ನಾವು ಅರ್ಥ ಮಾಡ್ಕೊಂಡಿದ್ದು ಏನು ಅಂತಂದರೆ, ಯಾವುದೇ ಒಂದು ಕಾರಣ ಪ್ರಿಕಾಷನ್ ಖಂಡಿತವಾಗ್ಲೂ ಇರಲೇಬೇಕು. ಅವ್ರು ಹೇಳಿದ್ದು ನನಗೆ ತುಂಬ ಯೂಸ್ಫುಲ್ ಆಯಿತು. ಹಾಗೆಯೇ ಕೂಡ ಆರ್ಮಿಯವರು ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು. ಈ ಜಾಗಗಳಲ್ಲಿ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಂದು ಅವರು ನೀರನ್ನೆಲ್ಲ ಕಾಯಿಸಿ ನಮಗೆ ಕುಡಿಯೋಕ್ಕೆ ನೀರು ಕೊಡ್ತಾರೆ. ಎಲ್ಲಿಯವರು ಅಂತ ಕೇಳೋಣ ಇರಿ.
सर, कहाँ से सर? महाराष्ट्र। महाराष्ट्र, ठीक है सर।
ತುಂಬ ಗ್ರೇಟ್ ಅಲ್ವಾ ಅದು? ಸಿ, ಮಹಾರಾಷ್ಟ್ರದಲ್ಲಿ ತುಂಬ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಬಟ್ ಆರ್ಮಿಯವರು ಎಲ್ಲ ಒಂದೇ ಮನಸ್ಥಿತಿ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಈ ವೆದರ್ನ ನೋಡ್ತಾ ಇದ್ದರೆ ಯಾತ್ರಾದಿಗಳಿಗೆ ಪ್ರಾಬ್ಲಮ್ಸ್ ಆಗಬಾರ್ದು ಅಂತ ಬಿಸಿನೀರು ಕಾಯಿಸಿ ಬರೋರಿಗೆಲ್ಲ ಕೊಡ್ತಾಯಿದ್ರು. ಸೊ ನಾವೂ ಕೂಡ ಹಂಗೇನೆ ಯಾವುದನ್ನು ನಾವು ಪಾಸಿಟಿವ್ ಆಗಿ ತೊಗೋಬೇಕು, ನೆಗೆಟಿವ್ ಆಗಿ ಯಾವುದನ್ನು ಕೂಡ ತೊಗೋಬಾರ್ದು. ನಾನು ಕಳೆದ ವೀಡಿಯೋದಲ್ಲಿ ಹೇಳ್ದಂಗೆ, ಇನ್ನು ಮುಂದೆ ಯಾವ್ದಾದ್ರು ಒಂದು ಜೀವನ ನನಗೊಂದು ಸಿಕ್ಕಿದ್ರೆ, ಮತ್ತೆ ಈ ಮನುಷ್ಯ ಜನ್ಮ ಅಂತ ಸಿಕ್ಕಿದ್ರೆ, ಆರ್ಮಿ ಆಗಿದ್ದು ನಮ್ಮ ಭಾರತದಲ್ಲಿ ಸೇವೆ ಸಲ್ಲಿಸಬೇಕು ಅಂದ್ಕೊಂಡಿದ್ದೀನಿ. ಭಗವಂತನ ಇಚ್ಛೆಯಿಂದ ಮಾತ್ರ ಸಾಧ್ಯ ಅದು. ಬಟ್ ನಾವು ಫ್ಲ್ಯಾಗ್ ಇಟ್ಕೊಂಡು ಓಡಾಡ್ತಿರೋದ್ರಿಂದ ನೋಡಿ.
आपको, it's okay. आपको पता है कौन है?
हाँ, पता है।
जानते साउथ अभी इधर तुझे इनकी अच्छे से जानता हूँ, तभी मैं देख के आया। फोटो खींचियो।
थोड़ा अलग, बिल्कुल जस्ट सच, हाँ, बढ़ो, हाँ, अब ठीक है।
ನೋಡಿದ್ರಲ್ಲ ನೀವು ಕೂಡ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ಯಾರು ತಾನೇ ಇಷ್ಟಪಡೋದಿಲ್ಲ? ಯಾಕೆ ಅಂದರೆ ಸಾಕಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಸಾಕಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ. ಸೊ ಒಳ್ಳೇದು ಮಾಡಿದವ್ರಿಗೆ ಒಳ್ಳೇದಾಗೇ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕೆಂದರೆ ಅವ್ರನ್ನ ಐಡೆಂಟಿಫೈ ಮಾಡಿ ಒರಿಜಿನಲ್ಲು ಕೂಡ ಅವರ ಅಂದರೆ ಇಂಥವ್ರ ಜೊತೆ ನಾನು ನೋಡೋಕ್ಕಾಗಿಲ್ಲ, ಬಟ್ ಫೋಟೋನ ತೊಗೊಳೋದು ಅಂದ್ಬಿಟ್ಟು ಆ ಫ್ಲ್ಯಾಗ್ನಲ್ಲಿರೋ ಫೋಟೋ ತೊಗೊಂಡ್ರು. ಸೊ ನನಗಂತೂ ಖುಷಿ ಆಯಿತು. ನಾನು ಒಂದು ಡೌಟ್ ಆಗಿದ್ದು ಏನಪ್ಪ ಅಂತ ಅಂದರೆ, ಸೊ ಈ ಋಷಿ ಮುನಿಗಳು ಸುಮಾರು ಜನ ನಡ್ಕೊಂಡು ಹೋಗ್ತಾಯಿದ್ರು, ನಡ್ಕೊಂಡು ಬರ್ತಾಯಿದ್ರು, ಇವ್ರಿಗೆಲ್ಲ ಕೂಡ ID card ಕೊಟ್ಟಿದ್ದಾರೆ. ಬಟ್ ಆದರೆ ನನಗೆ ಡೌಟ್ ಆಗಿದೆ ಏನಂದರೆ, ಇವರಿಗೆಲ್ಲ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಕೊಟ್ಟಿರ್ತಾರಾ? ಇವರು ಕೂಡ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸೇ ಈ ನಮಗೆ RFT ಕಾರ್ಡ್ನ ಹಾಕೊಂಡು ಬರ್ತಾರಲ್ಲ ಇವರು, ಇದಕ್ಕೆ ಸಾಧ್ಯನಾ ಅಂತ ನಂಗೆ ಡೌಟ್ ಆಯಿತು. ಬಟ್ ಯಾಕೆಂದರೆ ಅವ್ರಿದ್ದಿದ್ದ ಕಂಡೀಷನಲ್ಲೂ ಅವರಿದ್ದಿದ್ದು ಫ್ರಾಗ್ರೆನ್ಸ್ ಅಂದರೆ ಸ್ಮೆಲ್ಲಲ್ಲೂ ಕೂಡ ಫಿಟ್ನೆಸ್ ಆಗಿರೋದಂತೂ ಡೌಟು 90% ನನಗೆ ಗೊತ್ತಿರೋ ಹಂಗೆ. ಬಟ್ ಸೀರಿಯಸ್ಸಾಗಿ ಜಾಗ ಮಾತ್ರ ಆಸಮ್ ಆಗಿತ್ತು. ಲೈಫಲ್ಲಿ ಇಂಥದನ್ನೆಲ್ಲ ನೋಡ್ದಂತೆ ಸತ್ತೋಗ್ಬಿಡ್ತು ಅಂದರೆ ನಮಗೂ ಬೇಜಾರು, ಆ ಪ್ರಕೃತಿಗೂ ಬೇಜಾರು. ಯಾಕೆಂದರೆ ಪ್ರಕೃತಿ ಅಷ್ಟು ಸುಂದರವಾಗಿದೆ. ನಾನು ಇಷ್ಟು ಚೆನ್ನಾಗಿರೋದನ್ನು ಈ ಮನುಷ್ಯ ಜನ್ಮ ಅನ್ನೋದು ನೋಡ್ದಂತೆಯೇ ಅಲ್ಲೇ ಅವರು ಹುಟ್ಟಿದ್ದು ಅಲ್ಲೇ, ಸತ್ತಿದ್ದು ಅಲ್ಲೇ ಆಗೋಗ್ಬಿಡ್ತಾರೆ. ಆ ಥರ ಎಲ್ಲ ಇರಬಾರ್ದು. ಬಟ್ ಬರಬೇಕು, ಇಡೀ ನಾವು ಜಗತ್ತನ್ನ ನೋಡಬೇಕು, ಹೇಗಿದೆ ಡೆವಲಪ್ಮೆಂಟ್ ಆಗಿರೋದಾಗಿ, ಈ ಥರ ಒಂದು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು, ನೋಡಬೇಕು, ಖುಷಿ ಪಡಬೇಕು ಮಾತ್ರ. ಸೀರಿಯಸ್ಸಾಗಿ ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ, ಒಂದು ಕಡೆ ಹಿಮ ಅಷ್ಟು ಸುರಿತಾ ಇದೆ, ಇನ್ನೊಂದು ಕಡೆ ನೋಡಿದ್ರೆ ಕ್ಲೌಡ್ಸ್ ಎಲ್ಲ ಫುಲ್ಲು ಕವರ್ ಆಗ್ತಾ ಇದೆ, ತುಂಬ ಬಿಸಿಲು ಶುರುವಾಯಿತು. MG top ಅಂತ ಇದೆ. ಈ ಜಾಗಕ್ಕೆ ಬಂದಾಗ ಮಾತ್ರ ಸೀರಿಯಸ್ಸಾಗಿ ಫುಲ್ ಖುಷಿ ಆಯಿತು. ಯಾಕೆ ಅಂದರೆ ನಾವು ಏನು ತಿಂತೀವೋ ಅದು ಎಲ್ಲವೂ ಕೂಡ ಫ್ರೀ ಇರುತ್ತೆ. ಯಾವುದೋ ಬೇಕ್ರಿಗೆ ಬಂದ್ವಾ ಅನ್ನಿಸ್ಬಿಡ್ತು. ಪೇಸ್ಟ್ರಿ ಕೇಕ್ಗಳಂತೆ ಮತ್ತು ಸ್ವೀಟ್ಸಲ್ಲಿ ಕಡಿಮೆ ಅಂದ್ರೂ ಒಂದು 30ರಿಂದ 40 ಥರ ಇತ್ತು. ಊಟನೂ ಕೂಡ ಅಷ್ಟೇ, ಯಾವುದು ದೋಸೆ ಕೇಳ್ತೀರಾ, ಮಸಾಲೆ ದೋಸೆ ಬೇಕಾ, ಪಾವ್ ಬಜ್ಜಿ ಬೇಕಾ, what ever, ನಾವು ಏನು ಇಂಥದ್ದಿಲ್ಲ ಅನ್ನಂಗೆ ಇಲ್ಲ ಮಾತ್ರ, ಅಷ್ಟು ಥರ ರೆಡಿ ಮಾಡಿ ಇಟ್ಟಿರ್ತಾರೆ ಬರೋ ಭಕ್ತಾದಿಗಳಿಗೆ ಅಂತ. ಒಂದೇ ಒಂದು ಸಿಂಗಲ್ ರುಪಿ ಕೇಳಲ್ಲ, ನಮ್ಮ ಖುಷಿಯಿಂದ ಮಾತ್ರ ಇರೋಷ್ಟು ದುಡ್ಡನ್ನ ಕೊಟ್ಬಿಟ್ಟು ಬರ್ಬೋದು ಅಲ್ಲಿಗೆ. ಆ ಥರ ಇರೋದು ಸ್ಪೆಷಾಲಿಟಿ ಎಲ್ಲ ಭಂಡಾರದಲ್ಲಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಖುಷಿಯಾಗಿದ್ದು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮತ್ತು ಕುದುರೆಗಳು. ಸೊ ಈ ಕುದುರೆಗಳನ್ನ ಬರೀ ಅದು ಯಾವುದೋ ಕೆಟ್ಟ ನೀರನ್ನ ಕುಡಿಸ್ತಾ ಇದ್ರು. ಸೊ ವಿಧಿ ಇರಲಿಲ್ಲ. ಬಟ್ ಇಲ್ಲಿ ಬಂದಮೇಲೆ ಒಂದು ಟಬ್ಬಲ್ಲಿ ಅದಕ್ಕೆಲ್ಲನೂ ಕೂಡ ನಮ್ಗೆ ಹೆಂಗೆ ನಾವು ತಿಂಡಿ ಫ್ರೀಯಾಗಿ ಕೊಡ್ತೀವೋ ಅದೇ ರೀತಿ ಕುದುರೆಗಳಿಗೂ ಕೂಡ ಅಲ್ಲಿ ತಿಂಡಿನ ಫ್ರೀಯಾಗಿ ಕೊಟ್ಟಿದ್ರು. ಸೊ ಅದನ್ನು ನೋಡಿ ಸ್ವಲ್ಪ ಒಂದು ಪಾಸಿಟಿವ್ ವೈಬ್ ಶುರುವಾಯಿತು. ಸೊ ಪರವಾಗಿಲ್ಲ, ಕುದುರೆಗಳಿಗೂ ಚೆನ್ನಾಗಿ ನೋಡ್ಕೊತಾರೆ ಇಲ್ಲಿ, ಪ್ರಾಣಿಗಳಿಗೆ ಇಲ್ಲಿ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ ಇವಕ್ಕೆ ಜಾಸ್ತಿ ಅಂದ್ಬಿಟ್ಟು ಅಂತ. ಸೊ ಅದ್ರ ಕೆಲಸನೂ ಕೂಡ ಅದು ಮಾಡಲೇಬೇಕಲ್ವ. ಈ ಜಾಗಗಳಿಗೆ ನಾವೆಲ್ಲ ಸೇಫಾಗಿ ಹೋಗಿ ಸೇಫಾಗಿ ಬರ್ತೀವಿ ಅಂದರೆ ಅದ್ರ ಕಾರ್ಯಾಚರಣೆ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿಗೆ ಯಾವುದೂ ವೆಹಿಕಲ್ಸ್ಗಳು ಬರೋದಿಲ್ಲ, ಹೋಗೋದು ಇಲ್ವಲ್ಲ. ಸೊ ಹಾಗಾಗಿ ಅಷ್ಟೇ ಈ ಪ್ರಕೃತಿ ನೋಡ್ತಾ ಇದ್ದರೆ ಅಗೇನ್ ಅಗೇನ್ ರಿಪೀಟೆಡ್ ಆಗಿ ನಾವು ಹೋಗಬೇಕು ಅನಿಸುತ್ತೆ. ಬಟ್ ಹೋಗೋದಕ್ಕೆ ಮಾತ್ರ ಹೆವಿ ಸ್ಟ್ಯಾಮಿನಾ 100% ಬೇಕೇ ಬೇಕು. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳೋದಿಷ್ಟೇ, ದಯವಿಟ್ಟು ಯಾವುದನ್ನು ಕೂಡ ಒಂದು ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ಕೇರ್ಲೆಸ್ ಮಾಡಿದ್ರೆ ಅದು ಏನೂ ಕೂಡ ಯೂಸ್ಫುಲ್ ಇಲ್ಲ ನಿಮಗೆ. ಸೊ ಯಾವುದನ್ನಾದ್ರು ಪಾಸಿಟಿವ್ ಆಗಿ ತೊಗೊಳ್ಳಿ. ಆಗಲ್ಲ ಅನ್ನೋದನ್ನು ಮರೆತು ಆಗುತ್ತೆ ಅನ್ನೋ ಒಂದು ಛಲದಿಂದ ಇದ್ದರೆ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಯಾಕೆ ಅಂತಂದರೆ ನಮಗೆ ಈ ಮಾರ್ನಿಂಗ್ ನಾವು ಬರ್ಬೇಕಾದ್ರೆ ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದ ಪ್ರಕಾರ ಕಂಪ್ಯಾರಿಸನ್ ಮಾಡಿದ್ರೆ, ಸೊ ಅವ್ರು ಹೇಳ್ದಂಗೆ ಕೂಡ ಆಯಿತು. ಯಾಕೆಂದರೆ ವೆದರು ತುಂಬ ಚೇಂಜ್ ಆಗ್ತಾ ಇರುತ್ತೆ ಅಂದರು. ಸೊ ನಾವು 11 ಓ ಕ್ಲಾಕ್ ಅಷ್ಟೊತ್ತಿಗೆ ನೋಡಿದ್ರೆ ತುಂಬಾ ತುಂಬ ಬಿಸಿಲು ಶುರುವಾಗ್ಬಿಟ್ಟಿತ್ತು. ಸೊ ನಡ್ಕೊಂಡು ಹೋಗೋಕ್ಕೂ ತುಂಬ ಕಷ್ಟ ಆಗೋಯ್ತು. ಸೊ ಈ ಹಿಂದೆ 2 ಕಿಲೋಮೀಟರ್ ಹಿಂದ್ಗಡೆ ಬಂದಾಗ ನಾವು ವೆದರ್ ಮಾತ್ರ ತುಂಬ ಚಿಲ್ಡ್ ಆಗಿತ್ತು. ಜರ್ಕಿನ್ ಗಿರ್ಕಿನ್ ಎಲ್ಲ ಹಾಕೊಂಡು ಥರ್ಮಲ್ಸ್ ಎಲ್ಲ ವೇರ್ ಮಾಡಿದ್ವಿ. ಸೊ ಅಲ್ಲಿಂದ 2 ಕಿಲೋಮೀಟರ್ಸ್ ಪಾಸ್ ಮಾಡ್ತಿದ್ದಂಗೆ ನಮಗೆ ಹಾಕಿರೋ ಡ್ರೆಸ್ನೆಲ್ಲ ರಿಮೂವ್ ಮಾಡಿ ನಿಂತ್ಕೋಬೇಕು, ಅಷ್ಟು ಸೆಕೆ ಆಗೋಗ್ಬಿಡ್ತು ಮಾತ್ರ. ಅವ್ರು ಹೇಳಿ ಕಳಿಸಿದ್ರು, ನಿಮಗೆ MG top ಮುಗಿದ ಮೇಲಿಂದ ಅಂತೂ ನಿಮಗೊಂದು ಸ್ವಲ್ಪ ದೂರ ಅಷ್ಟೇ, ಆಮೇಲೆ ವೆದರ್ ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ ಈ ಜಾಗದಲ್ಲಿ ಅಂತ. ಬಟ್ ನೋಡೋದಕ್ಕೂ ಮಾತ್ರ ಅಲ್ಟಿಮೇಟ್ ಆಗಿತ್ತು ಮಾತ್ರ, ಎಷ್ಟು ನೋಡಿದ್ರೂ ಸಾಲ್ತಾ ಇರಲಿಲ್ಲ. ಯಾಕೆಂದರೆ ಇಲ್ಲಿಂದ ನಮಗೆ ಒಂದು 6 ಕಿಲೋಮೀಟರ್ಸ್ ಅಷ್ಟೇ. ಸೊ ನಾವು ಆ 6 ಕಿಲೋಮೀಟರ್ಸ್ ಹೋಗೋಕ್ಕೆ 4 ಅವರ್ಸ್ ಏನೋ ತೊಗೊಂಡಿರ್ಬೇಕು ಮೇ ಬಿ. ಯಾಕೆ ಅಂದರೆ ಆ ಪ್ರಕೃತಿ ನೋಡಿಕೊಂಡು ಅಲ್ಲೇ ಕೂತ್ಕೊಂಡು ಅಂದರೆ ಅದನ್ನು ಎಂಜಾಯ್ ಮಾಡಲೇಬೇಕಿತ್ತಲ್ವಾ ಅನ್ನೋ ಕಾರಣಕ್ಕೋಸ್ಕರ. ಫೈನಲಿ ನಾವು ಪಂಚತರಣಿನ ರೀಚ್ ಆಗಿದ್ದೀವಿ. ಸೊ ಈ ಪಂಚತರಣಿಗೆ ಬಂದ್ವಿ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಈ ಪಂಚತರಣಿಲೇ ಇರೋದು ಚಾಪರು. ಬಾಲ್ಟಾಲ್ಗೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡುತ್ತೆ. ದುಡ್ಡಿರುವಂಥ ಹೈಫೈ ಜನಗಳೆಲ್ಲನೂ ಕೂಡ ಚಾಪರಲ್ಲಿ ಬಂದು ಹೋಗ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕೈಲಾಗದೆ ಹೋದವರು ಮತ್ತು ತುಂಬ ಏಜ್ಡ್ ಪರ್ಸನು ಇವರೆಲ್ಲ ಇರ್ತಾರಲ್ಲ, ಮತ್ತು ಟೈಮ್ ಇಲ್ಲದೆ ಇದ್ದವ್ರು ಮಾತ್ರ ಈ ಥರ ಒಂದು ಸ್ಪೆಷಾಲಿಟಿನ ತುಂಬ ಯೂಸ್ ಮಾಡ್ಕೋತಾರೆ. ಸೊ ನಾನೀಗ ಪಂಚತರಣಿಲಿ ಸ್ಟೇ ಆಗಿದ್ದೀನಿ. ಇಲ್ಲಿನ ಅಪ್ಡೇಟು ಕೂಡ.